ವೀಕ್ಷಕರೇ ಸ್ವಾಗತ. ಇತ್ತೀಚೆಗಷ್ಟೇ ಕೊನೆಗೊಂಡಂತಹ ಜಪಾನ್ನಲ್ಲಿ ನಡೆದ ವಾಲಿಬಾಲ್ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಭಾರತ 9ನೇ ಸ್ಥಾನವನ್ನು ಗಳಿಸಿದೆ. ಅತ್ಯಂತ ಕಠಿಣ ಟೂರ್ನಮೆಂಟ್ಗಳಲ್ಲಿ ಒಂದು ಎಂದು ಹೇಳಲಾಗುವಂತಹ ಈ ಒಂದು ಟೂರ್ನಮೆಂಟ್ನಲ್ಲಿ ಭಾರತ ಈ ಒಂದು ಅದ್ಭುತ ಸಾಧನೆಯನ್ನು ಮಾಡಲು ಪ್ರಮುಖ ಕಾರಣರಾದವರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಒಬ್ಬ ಯುವಕ. ಇವರ ಹೆಸರು ಅಶ್ವಲ್ ರೈ. ಇವರ ಸಾಧನೆ ಹೇಗಿದೆ ಅಂತ ಹೇಳಿದರೆ, 2019ರಲ್ಲಿ ಏಷ್ಯಾದಲ್ಲೇ ಬೆಸ್ಟ್ ಬ್ಲಾಕರ್ ಎನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾದವರು. ಅದೇ ವರ್ಷ ಸೌತ್ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕವನ್ನು ಗಳಿಸಿದಂತಹ ಖ್ಯಾತಿ ಕೂಡ ಇವರದ್ದು. ಇಂತಹ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದಂತಹ ಒಬ್ಬ ವಾಲಿಬಾಲ್ ಆಟಗಾರ, ಒಬ್ಬ ಪ್ರತಿಭೆ ಇವರು. ಇದಿಷ್ಟು ಮಾತ್ರವಲ್ಲದೆ ದೇಶದ ರಾಷ್ಟ್ರೀಯ ನೆಟ್ಬಾಲ್ ತಂಡದ ಕ್ಯಾಪ್ಟನ್ ಕೂಡ ಆಗಿದ್ದವರು. ಆದರೆ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದರೂ ಕೂಡ ಎಲ್ಲೂ ಕೂಡ ಗುರುತಿಸಿಕೊಳ್ಳದ ಇವರು ಸದಾ ಎಲೆಮರೆಕಾಯಿಯಾಗಿಯೇ ಉಳಿದುಕೊಂಡಿದ್ದಾರೆ. ಇಂತಹ ಒಂದು ವಿಶೇಷ ಪ್ರತಿಭೆಯ ಪರಿಚಯವನ್ನು ನಿಮಗೆ ಮಾಡ್ತೀವಿ, ಬನ್ನಿ.
ಮತ್ತು ಜಪಾನ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ತುಂಬಾ ಅಂದರೆ ಇಂಡಿಯಾದಲ್ಲಿರುವ ಫೆಸಿಲಿಟಿ ಮತ್ತು ಆಡುವ ಗ್ರೌಂಡ್ ಇರಲಿ, ಹಿಡ್ದಿಂದ ಫುಡ್ಡು ಒಂದು ಪಟ್ಟು ಮೇಲೆ ಇದೆ ಜಪಾನಲ್ಲಿ. ಅದೊಂದು ನಮಗೆ ಅಲ್ಲಿ ಸಿಕ್ತು. ಇಂಡೋರು ಅಂದರೆ ವಾಲಿಬಾಲ್ ನ್ಯಾಷನಲ್ ಲೀಗ್ ಎಲ್ಲ ಆದ ಗ್ರೌಂಡ್ ಅದು. ಅದು ಇಂಡಿಯಾ ಆ ಮಟ್ಟಕ್ಕೆ ಇನ್ನೂ ಬೆಳೆದಿಲ್ಲ. ಚೈನಾ ಆಮೇಲೆ ಜಪಾನ್ ತುಂಬ ಟಫ್ ಇತ್ತು. ನಾವೊಂದು ರೀಚ್ ಮಾಡಲಿಕ್ಕೆ ಲೆವೆಲ್ ಇಲ್ಲ, ಆ ಲೆವೆಲ್ ಇಲ್ಲ, ಅಷ್ಟು ಕಷ್ಟ ಇತ್ತು. ಅವರು ಸೆಕೆಂಡ್ ಪ್ಲೇಸ್ ಆಗಿದ್ದಾರೆ ABCಯಲ್ಲಿ. ಮತ್ತು ಅಂದರೆ ಕತಾರ್ ಲಾಸ್ಟ್ ಇಯರ್ ನಾವು ಅವ್ರ ಜೊತೆ ಆಡಬೇಕಾದ್ರೆ ಏಷ್ಯನ್ ವಾಲಿಬಾಲ್ ಚಾಂಪಿಯನ್ಶಿಪ್ ನಾವು ಅವರನ್ನು ಸೋಲಿಸ್ತಾ ಇದ್ವಿ. ಆದರೆ ಈ ಸಲ ಬರಬೇಕಾದ್ರೆ ಅವರು ತುಂಬ ಪ್ರಿಪೇರ್ ಆಗಿ ನಮಗಿಂತ ಒಂದು ಲೆವೆಲ್ ಮೇಲ್ಗಡೆ ಅಂತ ಆ ಫೀಲ್ ಅವ್ರು ಕೊಟ್ಟರು. ಅಂದರೆ ಇಂಪ್ರೂವೈಸ್ ಆಗಿದೆ, ನಮಗೆ ಅದು ಬೇಕು, ಅದು ಆ ರೀತಿ ಅನ್ನಿಸ್ತು. ಕತಾರ್ ಮತ್ತು ಜಪಾನ್ ನಮಗೆ ಸಿಕ್ಕಿತ್ತು, ಅದೆರಡು ಒಳ್ಳೆ ಟೀಮು. ಅದಕ್ಕೂ ಮೇಲೆ ಟೀಮ್ ಅಂದರೆ ಇರಾನ್ ಬೆಸ್ಟ್ ಟೀಮ್. ಮೇಯ್ನ್ ಅಂದರೆ ಅವ್ರದ್ದು ಕೋಚ್ ಎಲ್ಲ ಅವ್ರು ಫಾರಿನರ್ಸ್ ತರಿಸಿದ್ದಾರೆ. ಆಮೇಲೆ ಫೆಸಿಲಿಟಿ, ಈವನ್ ಇಂದ ಫುಡ್ಡಿಂದ ಹಿಡಿದು ಗ್ರೌಂಡ್ ಇರಲಿ, ಬಾಲ್ ನಾವು ಆ್ಯಕ್ಚುಲಿ ನಾವು ಇಂಡ್ಯಾದಲ್ಲಿ ಏನಂತೇಳಿದರೆ ನಾವು ಮ್ಯಾಚ್ ಆಡ್ತೀವಲ್ಲ ಬಾಲ್, ಅದು ಇನ್ನೂ ಬಂದಿಲ್ಲ ಇಲ್ಲಿ. ನಾವು ಮಾಡೋ ಪ್ರಾಕ್ಟೀಸ್ ಬಾಲ್ ಬೇರೆ, ಅಲ್ಲಿ ಹೋಗಿ ಆಡೋ ಬಾಲ್ ಬೇರೆ. ಬೇರೆಯವ್ರು ಹೇಳ್ತಾರೆ ಫಾರಿನ್ ಕೋಚಸ್, ಇಂಡಿಯಾದು ಅಟ್ಯಾಕಿಂಗ್ ಬೇರೆ ಟೀಮ್ಸಿಗೆ ಕಂಪೇರ್ ಮಾಡಿದರೆ ಸ್ಟ್ರಾಂಗೆಸ್ಟ್ ಅಟ್ಯಾಕಿಂಗ್, ಅದು ನಮ್ಮಲ್ಲಿದೆ, ಅದನ್ನು ಯುಟಿಲೈಸ್ ಮಾಡಲಿಕ್ಕೂ ಆಗ್ತಾ ಇಲ್ಲ.
SDM ಓದ್ತಾ ಇದ್ದೆ. PUC ಆದಮೇಲೆ PUCಯಲ್ಲಿ ಓದಬೇಕಾದ್ರೆ ಡಿಗ್ರಿ ಅವರು ವಾಲಿಬಾಲಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಗ್ರೌಂಡಲ್ಲಿ. ನಾನು ಈ ಗ್ರೌಂಡು ಕ್ಲಾಸ್ ಆದಮೇಲೆ ಎಲ್ಲ ಬಿಟ್ಟ ನಂತರ ಮನೆಗೆ ಹೋಗುವಾಗ ನಾವು ಗ್ರೌಂಡ್ ಬಸ್ ಸ್ಟ್ಯಾಂಡ್ ಕಳೆದು ಗ್ರೌಂಡ್ ಬರುತ್ತೆ ರೋಡ್ ದಾಟಿ ಆದಮೇಲೆ. ಅಲ್ಲಿ ಹೋಗಿ ನೋಡಬೇಕಾದ್ರೆ ಎಲ್ಲ ಕಿರ್ಚಾಡ್ಕೊಂಡು ಆಡುವವರು, ಸೌಂಡ್ ಮಾಡ್ಕೊಂಡೆಲ್ಲ. ಹೋಗಿ ಎಂತ ಅಣ್ಣ ನೋಡುವ ಇದೆ ಅಂತ ಅಂತ ನೋಡಬೇಕಾದ್ರೆ ವಾಲಿಬಾಲ್ ಆಡ್ತಿದ್ರು. ನಂಗೆ ವಾಲಿಬಾಲ್ ಅಂತ ಗೊತ್ತಿತ್ತು ಅಷ್ಟೇ. ಫುಲ್ಲು ಕಾಲೇಜಿನ ಜನ ಎಲ್ಲ ಬಂದು ಸೇರಿ ಅವ್ರು ಮ್ಯಾಚ್ ಆಡ್ಬೇಕಾದ್ರೆ ನೋಡೋರು, ಇಣ್ಕಿ ಎಲ್ಲ ಒದ್ದಾಡ್ಕೊಂಡೆಲ್ಲ ಆ ರೀತಿ ಆಡ್ತಾಯಿದ್ರು. ಅದು ಆ ಗ್ರೌಂಡಲ್ಲಿ ಆಡೋದು, ಜನ ನೋಡೋದು, ಆ ರುಚಿ ಬೇಕಂತ ಆಯಿತು. ಆ ರುಚಿಗೋಸ್ಕರ ಹೋದೆ. ಅಲ್ಲಿ ಹೋದ ನಂತರ ಅವರು ರಮೇಶ್ ಸರ್ ಅಂತ ಅಲ್ಲಿದ್ದು PD, ಅವರು ನನಗೆ ಫಸ್ಟ್ ವಾಲಿಬಾಲಿಗೆ ಕಾಲಿಡ್ಲಿಕ್ಕೆ ಕಾರಣ ಅವರು. ಅವರಿಂದಾಗಿ ನಾನು ಹಾಸ್ಟ್ಲಿಗೆ ಹೋದೆ. ಹಾಸ್ಟ್ಲಿಗೆ ಹೋಗಿ ಅಲ್ಲಿಂದ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಪ್ರಾಕ್ಟೀಸ್ ಡೈಲಿ ಮಾಡಿಕೊಂಡು ಆಡಿಕೊಂಡು ಹಾಗೆ ಮುಂದುವರ್ಕೊಂಡು ಬಂದೆ. ಆಮೇಲೆ ನಾನು ಆ ರುಚಿಯಲ್ಲಿ ಏನಾದ್ರು ಅಚೀವ್ಮೆಂಟ್ ಮಾಡಬೇಕಂತ ಆಯಿತು. ಸೊ ಅದಿನ್ನು ಕಂಟಿನ್ಯೂ ನಡೀತಾ ಇದೆ. ಅಂದರೆ ನನಗೆ ಬೇಕು ಅಂದರೆ ಏನು ಬೇಕು ಅದು ಸಿಗಲಿಲ್ಲ. ಅದು ಅಲ್ಲಿ ಅದೇ ಪ್ರಯತ್ನ ಮಾಡ್ತಾಯಿದ್ದೆ, ಕಷ್ಟ ಪಡ್ತಾಯಿದ್ದೇನೆ. SDM ಕಾಲೇಜಲ್ಲಿ ಈಗ ನಾನು ಈ ಪ್ಲೇಯರ್, ಈಗ ವಾಲಿಬಾಲ್ ಪ್ಲೇಯರ್ ಅಂದರೆ ವಾಲಿಬಾಲ್ ಮಾತ್ರ ಆಡಲಿಕ್ಕೆ ಆ ರೀತಿ ಇಲ್ಲ. ನಮಗೆ ಸಾಫ್ಟ್ ಬಾಲ್ ಹೋಗ್ಬೋದು, ನೆಟ್ ಬಾಲ್ ಹೋಗ್ಬೋದು, ಕಬಡ್ಡಿ ಹೋಗ್ಬೋದು, ವೆಯ್ಟ್ ಲಿಫ್ಟಿಂಗ್ ಹೋಗ್ಬೋದು. ಅದು ನನಗೆ ಅಂತಲ್ಲ, ಯಾವುದೇ ಪ್ಲೇಯರ್ ಯಾವುದೇ ಇದರಲ್ಲಿರಲಿ. ಹಾಗೆ ಆ ಆಪರ್ಚುನಿಟಿ ಹ್ಯಾಂಡ್ ಬಾಲ್ ಇತ್ತು, ಅದು ಆಡಿದ್ದೇನೆ. ಅದು ಫ್ರೆಂಡ್ಸಿಗೆ ಹೋಗುವ ಅಂತ ಒಮ್ಮೆ ಹೋಗುವ ಅಂತ ಫ್ರೆಂಡ್ಸ್ ಬನ್ನಿ ಹೋಗುವ ಆಡುವ ಹೇಗಿದೆ ನೋಡುವ ಹೋದೆ. ಹೋಗಿ ನಾನು ಫಸ್ಟು ನಂದು ನೆಟ್ ಬಾಲ್ ಇದು ಅಂದರೆ ನಾನು ಫಸ್ಟ್ ಆಡಿದ್ದೇ ದಸರಾ ತಾಲೂಕು. ಪ್ರೇಮ್ನಾಥ್ ಶೆಟ್ಟಿ ಅಂತ ಇದ್ದರು, ಅವ್ರ ಶಿಷ್ಯಂದರು ಭರತ್ ಕುಮಾರ್ ಮತ್ತು ಸಿಯಾಬ್ ಅಂತ ಇದ್ದರು. ಬಾ ಆಡುವ, ನನಗೆ ಎಂತ ಗೊತ್ತಿಲ್ಲ, GK ಅಂತ ಹೇಳಿದ್ರು. GK full form ಗೊತ್ತಿರಲಿಲ್ಲ, ಗೋಲ್ ಕೀಪರ್ ಅಂತ ಆಮೇಲೆ ಗೊತ್ತಾದದ್ದು. ಬಾಸ್ಕೆಟ್ ಬಾಲ್ ಥರ ರಿಂಗ್, ಆ ರಿಂಗಿಗೆ ಬಾಲ್ ಹಾಕ್ತಾರೆ ಬಂದು, ಅವರ ಮೈ ಮುಟ್ಟದೆ ಅವರ ಕೈ ತಾಗದೆ ಆ ಬಾಲ್ನ ತಡಿ ಅಂತ ಹೇಳಿದರು. ನನಗೆ ಅಷ್ಟೇ ಇನ್ಫಾರ್ಮೇಷನ್ ಕೊಟ್ಟರು. ಅವರು ಹಾಕೋ ಬಾಲ್ ಜಂಪ್ ಇತ್ತು ನಂದು, ನಾವು ಹಾಕೋ ಬಾಲ್ನ ಎಲ್ಲ ಹಿಡಿದು ಹಿಡಿದು ತೆಗೆದು ಕೊಟ್ಟೆ. ನಂದು ಕೆಲಸ ಅಷ್ಟೇ, ನೆಟ್ ಬಾಲ್ ಏನು ಹೇಗೆ ಪಾಸ್ ಮಾಡಬೇಕು ಏನು ಗೊತ್ತಿಲ್ಲ. ಅಲ್ಲಿಂದ ಅವ್ರು ಪ್ರೇಮ್ನಾಥ್ ಶೆಟ್ಟಿ ನನ್ನನ್ನು ನೋಡಿ ಆ ನಂತರ ಈ ಹುಡುಗನನ್ನು ಕರ್ಕೊಂಡು ಬನ್ನಿ ಕೋಚಿಂಗ್ ಕೊಡಿ ಹಾಗೆ ಹೀಗೆ ಅಂತ. ಅಲ್ಲಿಂದ ತಾಲೂಕು ಸ್ಟೇಟಿಗೆ ನನ್ನನ್ನು ರೆಡಿ ಮಾಡಿದರು ಅವರು. ಕಲಿಯೋ ವಿಷಯದಲ್ಲಿ ನಾನು ಬೇಗ ಬೇಗ ಕಲಿತೆ ಎಲ್ಲ, ಗೇಮ್ ಇಂಟ್ರೆಸ್ಟಿಂಗ್ ಇಷ್ಟ ಸಹ. ಸೊ ಆ ಸ್ಟೇಟಿಂದ ನಮ್ಮದು ಇಂಡಿಯಾ ಸೆಲೆಕ್ಷನ್ ಆಯಿತು. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೆ, ಬೇಗ ಬೇಗ ಕಲಿತೆ. ಇಂಡಿಯಾ ಲೆವೆಲಲ್ಲಿ ನಮ್ಮದು ಇಷ್ಟರ ತನಕ ನೆಟ್ಬಾಲಲ್ಲಿ ಮೆಡಲ್ ಆಗಿರಲಿಲ್ಲ, ಕರ್ನಾಟಕ ಥರ್ಡ್ ಪ್ಲೇಸ್ ಆಯಿತು. ನೆಟ್ಬಾಲಲ್ಲಿ ಇಂಡಿಯಾ ಆಡಿದ್ದೀನಿ, ಸೀನಿಯರ್ ಇಂಡಿಯಾ, ಅದು ಗೋಲ್ಡ್ ಮೆಡಲ್ ಆಯಿತು. ಆಮೇಲೆ ಸ್ಟೇಟ್ 2 ಸಲ ಆಡಿದೆ, ಥರ್ಡ್ ಪ್ಲೇಸ್ ಆಗಿದೆ. ಯೂನಿವರ್ಸಿಟಿ ಗೋಲ್ಡ್ ಆಗಿದೆ ಕರ್ನಾಟಕ.
Local match, open tournament all India ಆಡಬೇಕಾದ್ರೆ ಇಲ್ಲಿ ಗೊತ್ತಿರ್ತದೆ, ಬೆಸ್ಟ್ ಬ್ಲಾಕರ್ ಕೊಡ್ತಾರೆ, ಬೆಸ್ಟ್ ಅಟ್ಯಾಕರ್ ಇರಲಿ, ಇಂಡಿವಿಜುವಲ್ ಪ್ರೈಸ್ ಇಟ್ಟಿರ್ತಾರೆ. ಅದು ನಾವು ಗೇಮ್ ಆಡ್ತೇವೆ. ಆ್ಯಕ್ಚುಲಿ ನನಗೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲ, ಏನೂ ಇಲ್ಲ, ಝೀರೋ. ನನಗೆ ಅಲ್ಲಿ ಇಂಡಿಯಾ ಟೀಮ್ ಆಡ್ತಿದ್ದೇನೆ, ಪರ್ಫಾರ್ಮೆನ್ಸ್ ಕೊಡಬೇಕು, ಹೇಗಾದರೂ ಇಂಡಿಯಾ ಟೀಮ್ ಮೆಡ್ಲ್ ಮಾಡಬೇಕು, ಬೇರೆ ಏನು ಇಂಟೆನ್ಷನ್ ಇಲ್ಲ. ಹಾಗೆ ನಾನು ಆಡಿಕೊಂಡು ಫಸ್ಟ್ ಟೈಮ್ ಆಡಿ ಸೆಮಿಫೈನಲಿಗೆ ಇಂಡಿಯಾ ಟೀಮ್ ಹೋಗಿದ್ದು. ಆಡಿ ನಾನು ಆ್ಯಕ್ಚುಲಿ ನನಗೆ ಈ ರೀತಿ ಸಿಗತ್ತೆ ಅಂತ ಸಹ ಏನು ಗೊತ್ತಿರಲಿಲ್ಲ. ಅದ ನಂತರ ಫೈನಲ್ಸ್ ಮ್ಯಾಚ್ ಇತ್ತು. ಆ್ಯಕ್ಚುಲಿ ಫೈನಲ್ ಮ್ಯಾಚ್ ನೋಡಲಿಕ್ಕೆ ನಿಂತಿರಲಿಲ್ಲ. ಇಂಡಿಯಾ ಟೀಮ್ ಅವ್ರು ಬಸ್ಸಲ್ಲಿ ಹೊರಟಿ ಒಂದು ಅರ್ಧ ಗಂಟೆ ದಾರಿ, ಬಸ್ಸಲ್ಲಿ ಹೋಗಿ ಒಂದು 20 ನಿಮಿಷ ಆಗಿದೆ. ಆಗ ಅವರಿಗೆ ನಮ್ಮ ಕೋಚಿಗೆ ಕಾಲ್ ಮಾಡಿ ಕರೆದಿದ್ದಾರೆ, ಈಗೀಗ ಒಂದು ಇಂಡಿವಿಜುವಲ್ ಪ್ರೈಸ್ ಸಿಕ್ಕಿದೆ. ಎಕ್ಸ್ಪೆಕ್ಟೇಷನ್ ಇಲ್ಲ, ಬೇಜಾರಲ್ಲಿ ಹೋಗ್ತಾಯಿದ್ವಿ, ಮ್ಯಾಚ್ ಸೋತಿದ್ದೆ. ಆಮೇಲೆ ಅವರು ನೀವು ಬರಬೇಕಂತೆ ವಾಪಸ್. ಆಮೇಲೆ ಅಲ್ಲಿಂದ ಇಳಿದು ಅವರು ಕಾರ್ ತಗೊಂಡು ಬಂದಿದ್ದರು. ಅಲ್ಲಿಂದ ರಿಟರ್ನ್ ಹೋಗಿ ಆಮೇಲೆ ನಾವು ನೋಡ್ಬೇಕಾದ್ರೆ ಫೈನಲ್ ಮ್ಯಾಚ್ ಆಗ್ತಿತ್ತು. ಅದ ನಂತರ ಅವರು ಬೆಸ್ಟ್ ಬ್ಲಾಕರ್ ಅಂತ ಎಲ್ಲ ಲೈನಪ್ಪಲ್ಲೆಲ್ಲ ಕೊಟ್ಟು ಆ ಫೀಲಿಂಗ್ ಒಳ್ಳೆ ಆಯಿತು. ಆದರೆ ಒಂದು ಸೋತಿದ್ದು ಬೇಜಾರಿತ್ತು, ಆಗಲೇ ಕೊಟ್ಟಿದ್ದಷ್ಟೇ ಅಲ್ಲ, ಸೋತು ಆಗಲೇ ಕೊಟ್ಟಿದ್ದು ಅಂದರೆ ಒಂದು ಅಚೀವ್ಮೆಂಟ್ ಮಾಡೋ ಚಾನ್ಸ್ ಇತ್ತು, ಮಿಸ್ ಆಯಿತು. ಪ್ರಯತ್ನ ಇನ್ನೂ ಇದೆ. ಆ ಟೂರ್ನಮೆಂಟ್ ಸ್ಟಾರ್ಟಿಂಗಲ್ಲಿ ನಾವು ಕೇರಳ ಮೇಲೆ ಫಸ್ಟ್ ಮ್ಯಾಚ್ ಲೀಗ್ ನಮ್ಮನ್ನು 3-0 ಹೊಡೆದಿದ್ರು. ಸೋತಾಗ ತುಂಬ ಜನ ಮಾತಾಡ್ತಾರೆ, ಆ ರೀತಿ ತುಂಬ ಮಾತುಗಳು ಬಂದಿತ್ತು. ಅದ ನಂತರ ನಮಗೆ 3 ದಿವಸ 2 ದಿವಸ ಗ್ಯಾಪ್ ಇತ್ತು ನೆಕ್ಸ್ಟ್ ಮ್ಯಾಚಿಗೆ. 2 ದಿವಸ ನಾವು ಸುಮ್ಮನೆ ಕೂಲಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಆ ನಂತರ ನಾವು ಫೈನಲ್ ತನಕ ಒಂದೇ ಮ್ಯಾಚ್ ಸೋಲಿಲ್ಲ, ಗೋಲ್ಡ್ ಹೊಡೆದ್ವಿ. ಆಮೇಲೆ 67 ವರ್ಷ ನಂತರ ಅಂತ ನಮಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ನಮಗೆ ವಿಷಯನೇ ಗೊತ್ತಿರಲಿಲ್ಲ, ಗೋಲ್ಡ್ ಆಗಿರಲಿಲ್ಲ. ನಾ ಸೆಮಿಫೈನಲ್ ಎಂಟ್ರಿ ಆದಾಗ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, 67 ವರ್ಷ ನಂತರ ಈ ರೀತಿ ಆಗ್ತಾಯಿದೆ, ಕರ್ನಾಟಕ ಟೀಮ್ ಹೋಗ್ತಾಯಿದೆ. ತುಂಬ ಜನ ಹೋಪ್ಸ್ಗಳು ಆಸೆ ಇಟ್ಟಿರ್ತಾರೆ. ಚೆನ್ನೈಯಲ್ಲಿ ಆಗಿದ್ದಲ್ಲ, ಕರ್ನಾಟಕದಿಂದ ತುಂಬ ಜನ ಬಂದಿದ್ದರು ನೋಡಲಿಕ್ಕೆ. ಅಂದರೆ ಅವ್ರದ್ದೊಂದು ನಂಬಿಕೆ, ಇವರು ವಿನ್ ಆಗ್ತಾರೆ ಅಂತ. ಆ ನಂಬಿಕೆ ಒಂದು ಪ್ರೂವ್ ಮಾಡಿ ತೋರಿಸುವ ಅವರಿಗೆ ನಮ್ಮದು ಹೆಸರು ಇರತ್ತೆ, ನಾವು ಇರೋ ತನಕ, ನಾವು ಇಲ್ಲದಿದ್ದರೂ ಹೆಸರಿರುತ್ತೆ, ಆ ರೀತಿ ಒಂದು ಖುಷಿ ಹೇಳ್ಕೊತಾರೆ ಜನ ಅಂತ. ಆಮೇಲೆ ಅದಕ್ಕಿಂತ ಮುಂಚೆ ಒಂದು ವರ್ಷ ಕನ್ನಡ ಟೀಮನ್ನು ಕಳಿಸಿರಲಿಲ್ಲ ಅಸೋಸಿಯೇಷನ್ ಪ್ರಾಬ್ಲಮಿಂದಾಗಿ. ಸೊ ಅಡಾಪ್ಟ್ ಕಮಿಟಿ ಅಂತ ಕ್ರಿಯೇಟ್ ಮಾಡಿ ಅದರ ಥ್ರೂ ಆಗಿ ಕಳಿಸಿದರು. ಸೊ ಅಂದರೆ ಯಂಗೆಸ್ಟ್ ಟೀಮ್ ನಮ್ಮದು ಕರ್ನಾಟಕ, ಆ ಚಾನ್ಸ್ ಕೊಟ್ಟಿದ್ದರಿಂದ ಗೋಲ್ಡ್ ಆಯಿತು. ಇದರ ರೀಸನ್ ನಾನು ತುಂಬ ಆ್ಯಕ್ಟಿವ್ ಆಗಿರೋದು ಸೋಷಿಯಲ್ ಮೀಡ್ಯಾದಲ್ಲಿ ಕಮ್ಮಿ. ನನಗೆ ಗೇಮು ಇನ್ನೂ ಆಡಬೇಕು, ಇನ್ನೂ ಸಾಧನೆ ಬೇಕು. ಆ್ಯಕ್ಚುಲಿ ಈಗ ಮಾಡ್ತಿರೋ ಸಾಧನೆಗೆ ನನಗೆ ಈ ರೀತಿ ಮಾಡೋದು ಸರಿ ಕಾಣಿಸಲಿಲ್ಲ. ಮಾಡಿ ಆದ ನಂತರ ಈ ರೀತಿ ಮಾಡಿದ್ದೇನೆ ಅಂತ ಹೇಳೋದು ಒಂದು ಆಗ ಒಂದು ಹೆಮ್ಮೆ ಇರತ್ತೆ ಅಂತ ಒಂದು ನಂದು ನಂಬಿಕೆ. ಹಾಗೆ ನನಗೆ ಪ್ರೇರಣೆ ಪ್ರಮುಖವಾಗಿ ಕೊಟ್ಟದಂದರೆ ನನ್ನ ಅಣ್ಣ.
ಪೇರೆಂಟ್ಸ್ ಹಿಂದ್ಗಡೆಯಿಂದ ಸಪೋರ್ಟ್ ಮಾಡಿದರು. ನನ್ನ ಅಣ್ಣ ಮೇನ್ ನನಗೆ ಇಲ್ಲಿಂದ ಮಂಗಳೂರಿಗೆ ಅಂದರೆ ಪ್ರಾಕ್ಟೀಸ್ ನಾರಾಯಣ ಆಳ್ವ ಸರ್ ಇದ್ದಾರೆ. ನನ್ನನ್ನು ಇಲ್ಲಿಂದ ರೆಡಿ ಅಂದರೆ ನಾನೊಂದು ಮೇಲೆ ಮಟ್ಟಕ್ಕೆ ಪ್ರಾಕ್ಟೀಸ್ ಕೊಟ್ಟ ಅಂದರೆ ನಾರಾಯಣ ಆಳ್ವ ಸರ್. ಅಲ್ಲಿಗೆ ಹೋಗಲಿಕ್ಕೆ ನನಗೆ ಹೆಜ್ಜೆ ಇಡಲಿಕ್ಕೆ ಆಗ್ತಿರಲಿಲ್ಲ. ಅಲ್ಲಿಗೆ ಸಪೋರ್ಟ್ ಮಾಡಿದ್ದು ನನ್ನ ಅಣ್ಣ.
ಅಂದರೆ ನನಗೆ ನನ್ನ ತಮ್ಮ ಅಂದರೆ ತುಂಬ ಪ್ರೀತಿ. ನಾನು ಅವನಿಗಿಂತ 7 ವರ್ಷ ದೊಡ್ಡವನಿದ್ದೇನೆ. ಸೊ ಅವನು ಏನಾದ್ರು ಸಮಸ್ಯೆ ಬಂದರೂ ಹೇಳ್ತಿದ್ದ, ಯಾವಾಗಲೂ ನಾನು ಇರ್ತಿದ್ದೆ, ನಾನು ಇದ್ದೇನೆ ಅಂತೇಳಿ. ಅವನೀಗ ನಾನೀಗ ಆಡ್ತೇನೆ ಅಂತ ಹೇಳಿದರೆ, ಯಾರು ಅಪೋಸ್ ಮಾಡಿದರೆ ನಾನು ನಿಲ್ತಿದ್ದೆ ಎದುರು. ಹಾಗಂತ ನಾನು ಪ್ರತಿ ಸಲ ನಿಂತಿದ್ದೇನೆ. ಅವನು ವಾಲಿಬಾಲ್ ಸರಿ ಆದಮೇಲೆ ಸಹ ಯಾವುದಾದ್ರು ತೊಂದರೆ ಬರ್ತಾನೆ ಇರ್ತದೆ, ಅದನ್ನು ಫೇಸ್ ಮಾಡಲಿಕ್ಕೆ ನಾವು ಇದ್ದೇ ಇದ್ದೇವೆ. ತುಂಬ ಖುಷಿ, ತುಂಬ ಖುಷಿ ಆಗ್ತದೆ ನನಗೆ. ಯಾರ್ಯಾರೆಲ್ಲ ರೆಕಗ್ನೈಸ್ ಮಾಡ್ತಾರೆ, ಏ ಇವನು ಅಶ್ವಲ್ ಅಣ್ಣ ಅಂತ, ತುಂಬ ಖುಷಿ ಆಗ್ತದೆ. ಎಲ್ಲೆಲ್ಲ ಈಗ ಬೇರೆ ಊರಿಗೆ ಹೋದರೆ ಸಹ ಅಶ್ವಲ್ ಅಣ್ಣ, ಯಾವುದೋ ಒಂದು ಯಾರೋ ಇರ್ತಾರೆ ಅಶ್ವಲ್ನ ಫ್ಯಾನ್ಸ್ ಅವರು, ಏ ಅಶ್ವಲ್ನ ಅಣ್ಣ ಅಲ್ವ ಅಂತ. ಹಾಗೆ ಕಾಲೇಜ್ ಕಡೆ ಹೋದಾಗ ಅವನ ಫ್ರೆಂಡ್ಸ್ ಎಲ್ಲ ಕೆಲವರೊಮ್ಮೆ ಬಂದು ಬೆನ್ನಿಗೆ ಬೊಟ್ಟಿದ್ದಿದೆ, ಮತ್ತೆ ಸಾರಿ ಕೇಳ್ತಾರೆ. ಅಂದರೆ ಒಂಚೂರು ಹೈಟ್ ಎಲ್ಲ ಸಿಮಿಲರ್ ಇದೆ, ಹಾಗೆ ಅದು ತುಂಬ ಖುಷಿ ಆಯಿತು ನನಗೆ. ಸಾಧನೆ ತುಂಬ, ಅವನ ಸಾಧನೆ ತುಂಬ, ಆದರೆ ಅವನು ತುಂಬ ಒಂದು ಹಂಬಲ್ ಮನುಷ್ಯ, ಹೇಳ್ಕೊಳ್ಳೋದಿಲ್ಲ, ಅದು ಕೂಡ ಹೆಮ್ಮೆ ಕೂಡ ಇದೆ. ಫ್ಯೂಚರ್ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ. ವಾಲಿಬಾಲಲ್ಲಿ ಆದಷ್ಟು ಸಾಧನೆ ಮಾಡಿದ್ದಾನೆ, ಇನ್ನಷ್ಟು ಎತ್ತರಕ್ಕೆ ಕೊಂಡೋಗಲಿ. ಅಂದರೆ ಇನ್ನೂ ಕೆಲವು ಮೆಟ್ಟಿಲುಗಳಿವೆ. ಆಮೇಲೆ ಮಾದರಿ ಆಗಬೇಕು ಸಮಾಜಕ್ಕೆ, ಫ್ಯೂಚರ್ ಜನ್ರೇಷನ್ಗೆ, ಮಕ್ಕಳಿಗೆ ಒಳ್ಳೆ ದಾರಿಯಲ್ಲಿ ಹೋಗುವ. ಜಾಬಲ್ಲಿ ಸೇರ್ಕೊಂಡಿದ್ದಾನೆ, ಅದರಲ್ಲಿ ಚೆನ್ನಾಗಿ ಮಾಡಿ ಮುಂದೆ 4 ಜನರಿಗೆ ಒಂದು ಮಾರ್ಗದರ್ಶಕ ಆಗಬೇಕು ಅಂತ ನನ್ನೊಂದು ಅನಿಸಿಕೆ.
ಆಮೇಲೆ ನನ್ನ ಫ್ರೆಂಡ್ಸ್, ನಂದು ಫ್ರೆಂಡ್ಸ್ ಮತ್ತು ನನ್ನ ಅಣ್ಣ ಇಲ್ಲದೆ ನನಗೆ ತುಂಬ ಕಷ್ಟ ಇರ್ತಿತ್ತು. ಖಂಡಿತ ಇದೆ. ವಾಲಿಬಾಲಿಗೆ ಆ್ಯಕ್ಚುಲಿ ವಾಲಿಬಾಲನ್ನು ಮೇಲೆ ಇಡಲಿಕ್ಕೆ ನಾವು ಆಡ್ಬೋದಷ್ಟೆ, ಆದರೆ ನಮ್ಮ ಅಧಿಕಾರಿಗಳು ಇರಲಿ, ವಾಲಿಬಾಲ್ ಅಸೋಸಿಯೇಷನ್ ಇರಲಿ, ವಾಲಿಬಾಲ್ ಸಪೋರ್ಟರ್ಸ್ ಅದನ್ನು ಎಂಥ ಒಂದು ಸಪೋರ್ಟಿವ್ ಆಗಿ ಮೇಲೆ ಎತ್ತಲಿಕ್ಕೆ ಟ್ರೈ ಮಾಡಿದರೆ ಮಾತ್ರ ನಾವು ಮೇಲೆ ಬರ್ಬೋದು, ವಾಲಿಬಾಲ್ ಮೇಲೆ ಹೋಗ್ಬೋದು. ಇವನ್ ಈಗ ಪ್ರೋ ವಾಲಿಬಾಲ್ ಲೀಗ್ ಸ್ಟಾರ್ಟ್ ಆಯಿತು. TRPಯಲ್ಲಿ ಕಬಡ್ಡಿ ನೆಕ್ಸ್ಟ್ ಇದ್ದದ್ದು ಅಂದರೆ ಆ ಲೆವೆಲಿಗೆ ಫಸ್ಟ್ ಸೀಸನಲ್ಲೇ ಬಂದಿದೆ ಅಂತ ಹೇಳಿದರು. ಎಷ್ಟು ನಿಜ ಎಷ್ಟು ಸತ್ಯ ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ರೀತಿ ಹೇಳಿದರು. ಒಮ್ಮೆಗೆ ಅಷ್ಟು ಬರಬೇಕಾದ್ರೆ ಇದು ಕಂಟಿನ್ಯೂ ಆಗಿದ್ರೆ ಇಷ್ಟೊತ್ತಿಗೆ ವಾಲಿಬಾಲ್ ತುಂಬ ಮೇಲೆ ಹೋಗ್ತಾಯಿತ್ತು. ಅದು ಎಲ್ಲಿ ತನಕ ಎಫೆಕ್ಟ್ ಆಗ್ತಿತ್ತು ಅಂದರೆ ನಮ್ಮ ಇಂಡಿಯನ್ ಟೀಮಿಗೂ ಎಫೆಕ್ಟ್ ಆಗ್ತಿತ್ತು. ಅಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ, ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವರು ಇಂಟ್ರೆಸ್ಟ್ ತೋರಿಸ್ತಾರೆ, ಕಲೀಲಿಕ್ಕೆ ಮುಂದೆ ಬರ್ತಾರೆ ಜನ, ಕಾಂಪಿಟೇಷನ್ ಹೆಚ್ಚಾಗ್ತದೆ, ಒಳ್ಳೊಳ್ಳೆ ಪ್ಲೇಯರ್ಸ್ ಹೊರಗಡೆ ಬರ್ತಿದ್ರು, ಆಪರ್ಚುನಿಟಿ ಸಿಗ್ತಾಯಿತ್ತು. ಈಗ IPLಲ್ಲಿ ನೋಡಿ ಸಿಗ್ತಾಯಿದೆ, ಚಿಕ್ಕ ಹುಡುಗರಿಂದ ಹಿಡಿದು ಯಂಗೆಸ್ಟ್ ಬಾಯ್ಸ್ ಯಂಗ ಎಲ್ಲ ಬರ್ತಿದ್ದಾರೆ. ಆ ರೀತಿ ನಮ್ಮದ್ರಲ್ಲೂ ಇರ್ಬೋದು.
ದಯಮಾಡಿ ಮಕ್ಕಳನ್ನ ಆಡ್ಲಿಕ್ಕೆ ಬಿಡಿ ಪ್ಲೀಸ್. ಆಡಲಿಕ್ಕೆ ಬಿಟ್ಟಷ್ಟು ಈಗ ಮೆಂಟಲಿ ಸ್ಟೆಬಿಲಿಟಿ ಬರ್ತದೆ, ಧೈರ್ಯ. ಈ ಲೈಫಲ್ಲಿ ಏನಾದ್ರು ಕಷ್ಟ ಸಿಚುವೇಶನ್ ಬಂದರೆ ಅದನ್ನು ಎದುರಿಸಲಿಕ್ಕೆ ಬುಕ್ಕಿಂದ ಆಗ್ತಂತ ನನಗೆ ಹೇಳಿ ನಾನು ಹೇಳೋದಿಲ್ಲ, ಆದರೆ ಸ್ಪೋರ್ಟ್ಸಿಂದ ಆದರೆ ಧೈರ್ಯ ಬರ್ತದೆ. ಅದು ಈಗ ಪೇರೆಂಟ್ಸ್ ಮಕ್ಕಳಿಗೆ ಬಿಟ್ಟರೆ, ಫ್ರೀಯಾಗಿ ಬಿಟ್ಟರೆ ಅವ್ರು ಆಡಿದರೆ ಅಂದರೆ ಅವರು ಲೈಫಲ್ಲಿ ಏನಾದ್ರು ಅಚೀವ್ ಮಾಡಲಿಕ್ಕೆ. ಈಗ ಓದು ಇರಲಿ, ಈಗ ಏನಂತೇಳಿದರೆ ನಾನು ಸ್ಪೋರ್ಟ್ಸಲ್ಲಿ ಒಳ್ಳೆ ಇದ್ದೇನೆ, ಅವ್ನು ಟಾಪಲ್ಲಿದ್ದಾನೆ, ಒಂದು ಎವರೇಜ್ ಪರ್ಫಾರ್ಮೆನ್ಸ್ ಇದೆ, ಈವನ್ ಡಿಗ್ರಿ ತನಕ ಡಿಗ್ರಿ ಮಾಡಿ ಡಿಗ್ರಿ ಪಾಸ್, ಈವನ್ ಇಷ್ಟು ಎವರೇಜ್ ಮಾರ್ಕಲ್ಲಿ ಪಾಸ್ ಮಾಡಿ ಕೊಡುವಷ್ಟು ಎಜುಕೇಷನ್ ಕಾಲೇಜುಗಳು ಇವೆ. ಸೊ ಅಲ್ಲೂ ಹೋಗಿ ಮಕ್ಕಳನ್ನು ಸೇರಿಸಿ, ಈವನ್ ಅವನು ಈಗ ನಮ್ಮ ಪೇರೆಂಟ್ಸಿಗೆ ಗೊತ್ತಾಗತ್ತೆ ಅವನು ಸ್ಪೋರ್ಟ್ಸಲ್ಲಿದ್ದಾನ, ಯಾವುದ್ರಲ್ಲಿ ಜಾಸ್ತಿ ಇದ್ದಾನೆ, ಸ್ಪೋರ್ಟ್ಸಲ್ಲ ಎಜುಕೇಷನಲ್ಲ ಅಂತ. ಸೊ ಅವನನ್ನು ಆಡಲಿಕ್ಕೆ ಬಿಟ್ಟರೆ ಅವನೊಂದು ಸಾಧನೆ ಗ್ಯಾರಂಟಿ ಮಾಡ್ತಾನೆ ಅಂತ ಆ ನಂಬಿಕೆ ಅವನಿಗೆ ಕೊಟ್ಟರೆ ಪೇರೆಂಟ್ಸ್, ಅವನು ಗ್ಯಾರಂಟಿ ಸಾಧನೆ ಮಾಡ್ತಾನೆ. ಮಕ್ಕಳು ಆಡಲಿಕ್ಕೆ ಬಿಡಲೇಬೇಕು ಅಂತ ನಂದೊಂದು ಪೇರೆಂಟ್ಸಿಗೆ ಕಿವಿ ಮಾತು. ಅಂದರೆ ಆಡಲಿಕ್ಕೆ ಬಿಟ್ಟರೆ ಅವರು ಒಂದು ಸಾಧನೆ ಖಂಡಿತ ಮಾಡ್ತಾರೆ. ಬೆಂಬಲ ಎಲ್ಲ ಇದ್ದರೆ ತುಂಬ ಕಷ್ಟ ಆಗುತ್ತೆ.